Hi everyone, welcome to Bhatthada Kanaja YouTube channel. ನಾನಿವತ್ತು ಮದುವೆ ಮನೆ ಸ್ಟೈಲ್ದು vegitabale kurma ಹೇಗೆ ಮಾಡೋದು, same ಅದೇ ಟೇಸ್ಟಲ್ಲಿ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ತುಂಬಾ ಈಸಿಯಾಗಿ ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನಾನು ಹಾಕ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಯಾವ ಥರ ಯೂಸ್ ಮಾಡಬೇಕು ಅಂತ ನಿಮಗೆ ಹೇಳ್ತಿದ್ದೀನಿ. ಬನ್ನಿ ಇವಾಗ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಂಬರೋಣ. ನಾನಿಲ್ಲಿ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ ಮತ್ತು ನವಿಲುಕೋಸು ಇವು ನಾಲ್ಕು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಥರ ಕ್ವಾಂಟಿಟಿ ಮಾಡ್ತೀರೋ ನೋಡಿ ತರಕಾರಿನ ತಗೊಳ್ಳಿ. ನಾನಿಲ್ಲಿ ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ ಮತ್ತು ಒಂದು ಚಿಕ್ಕದು ನವಿಲುಕೋಸು ಮತ್ತು ಈ ಸ್ವಲ್ಪ ಒಂದು ಸ್ಮಾಲ್ ಬೌಲ್ ಆಗುವಷ್ಟು ಹಸಿ ಬಟಾಣಿ, ಇಷ್ಟನ್ನು ನಾನು ಸ ಸ್ವಲ್ಪನೇ ತೊಗೊಂಡಿದ್ದೀನಿ. ನಾಲ್ಕರಿಂದ ಐದು ಬೀನ್ಸ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ತರಕಾರಿ ತೊಗೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ಮಾಡೋದಿತ್ತಪ್ಪ ಅಂತಂದರೆ ನೀವು ತರಕಾರಿನ ನೋಡಿ ತಗೊಳ್ಳಿ. ನೀವು ಇದರಲ್ಲಿ ಅಕಸ್ಮಾತ್ ನಿಮ್ಮ ಕಡೆ ಎಲ್ಲ ನವಿಲುಕೋಸು ಸಿಕ್ಕಿಲ್ಲಪ್ಪ ಅಂದರೆ ಅದನ್ನು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಹಸಿ ಬಟಾಣಿ ಇಲ್ಲ ಅಂತಂದರೆ ಒಣ ಬಟಾಣಿನ ರಾತ್ರಿನೇ ನೆನೆ ಹಾಕ್ಕೊಂಬಿಡಿ. ಬೆಳಗ್ಗೆ ಮಾಡೋದಾತಂದರೆ ಒಂದು ಎಂಟರಿಂದ ಒಂಬತ್ತು ತಾಸು ನೆನ್ಕೊಂಡ್ರೆ ಬಟಾಣಿ ಚೆನ್ನಾಗಿ ನೆನ್ಕೊಂಬಿಡುತ್ತೆ. ಇವಾಗ ಮಸಾಲೆ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ನಾನಿಲ್ಲಿ ಒಂದು ಟೊಮೊಟೊ, ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿ ಮತ್ತು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ತೊಗೊಂಬಿಡಿ, ಹಸಿ ಕೊಬ್ಬರಿ ತೊಗೊಳ್ಳಿ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿಕಾಯಿ ಖಾರಕ್ಕೆ ಮತ್ತು ಬೆಳ್ಳುಳ್ಳಿ, ಇಷ್ಟು ರುಬ್ಲಿಕ್ಕೆ. ಮತ್ತು ಇದ್ರ ಜೊತೆಗೆ ನಾನಿಲ್ಲಿ ಅರ್ಧ ಇಂಚಾಗುವಷ್ಟು ಶುಂಠಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪನೇ ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಇಷ್ಟು ಮಸಾಲೆ ಪದಾರ್ಥ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಗ್ರೇವಿಗೆ ಕಲರ್ ಬರಲಿಕ್ಕೆ ಒಂಚೂರು ಅರಿಶಿನ, ಅಂದರೆ ಜಾಸ್ತಿ ತೊಗೋಬೇಡಿ, ಒಂದು ಸ್ವಲ್ಪನೇ ಸ್ವಲ್ಪ ಅರಿಶಿನ ತೊಗೊಳ್ಳಿ. ಒನ್ ಟೇಬಲ್ ಸ್ಪೂನು ಧನಿಯಾ ಅಂದರೆ ಕೊತ್ತಂಬರಿ ಕಾಳು. ಗ್ರೇವಿ ಮಾಡಲಿಕ್ಕೆ ಈ ಮಸಾಲನೆಲ್ಲ ರುಬ್ಕೊಂಬರೋಣ ಬನ್ನಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ, ಅಂದರೆ ಕುರ್ಮಾ ಮಾಡಲಿಕ್ಕೆ ನಾವು ಮಸಾಲ ಮಾಡ್ಕೋಬೇಕಲ್ವ, ಸೊ ಅದನ್ನು ನಾನಿಲ್ಲಿ ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ನೀವು ತೊಗೊಂಡಿರ್ತಕ್ಕಂಥ ಮಸಾಲೆ ಪದಾರ್ಥಗಳನ್ನು ಅಷ್ಟನ್ನು ಹಾಕ್ಕೊಂಬಿಡಿ. ಎಲ್ಲನೂ ಚೆನ್ನಾಗಿ, ಅಂದರೆ ಯಾವುದೂ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ, ಎಲ್ಲನೂ ಇದರೊಳಗೆ ಹಾಕ್ಕೊಂಬಿಡಿ. ನಾನು ಹೇಳಿರ್ತಕ್ಕಂಥ ಮಸಾಲೆ ಪದಾರ್ಥಗಳನ್ನು ಎಲ್ಲ ಹಾಕ್ಕೊಂಡು ಈ ಥರ ಚೆನ್ನಾಗಿ ಪೇಸ್ಟ್ ಮಾಡಿಬಿಡಿ. ಚಕ್ಕೆ ಕೂಡ ಇದರೊಳಗೆ ಹಾಕ್ಕೊಳ್ಳಿ ಮತ್ತು ಶುಂಠಿ ಕೂಡ ಹಾಕ್ಕೋಬೇಕು. ಈ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೀವು ಅರ್ಧ ಬರ್ಧ ರುಬ್ಕೊಳ್ಳೋಕೆ ಹೋಗಬೇಡಿ. ಇದು ಚೆನ್ನಾಗಿ ಪೇಸ್ಟ್ ಆದರೆ ನೀವು ಮಾಡಿರ್ತಕ್ಕಂಥ ಕುರ್ಮಾ ತಿಕ್ನೆಸ್ಸು ಬರುತ್ತೆ ಮತ್ತು ತಿನ್ನಲಿಕ್ಕೂ ಕೂಡ ಏನು ಕಹಿನೂ ಅನಿಸಲ್ಲ, ಏನೂ ಅನಿಸಲ್ಲ. ಮನೆಯೆಲ್ಲ ಘಮ್ ಅಂತ ಇರುತ್ತೆ ಈ ಮಸಾಲ ಹಾಕೋದ್ರಿಂದ, ಅಷ್ಟು ಸೂಪರಾಗಿರುತ್ತೆ. ಈ ಥರ ರೆಡಿ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಕುಕ್ಕರ್ನ ಕಾಯ್ಲಿಕ್ಕಿಟ್ಟಿದ್ದೆ. ಕಾದ್ಮೇಲೆ ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕಿಟ್ಟಿದ್ದೆ. ಎಣ್ಣೆ ಹಾಕಿದ ಮೇಲೆ ನೀವು ಇದಕ್ಕೆ ಸ್ವಲ್ಪ ಜೀರಿಗೆ, ಮರಾಠಿ ಮೊಗ್ಗು ಮತ್ತು ಸ್ವಲ್ಪ ಚಕ್ಕೆ ಹಾಕ್ಕೊಳ್ಳಿ. ಚಕ್ಕೆ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಈರುಳ್ಳಿನ ಈ ಥರ ಉದ್ದು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಆಲ್ರೆಡಿ ಅಲ್ಲಿ ಮಸಾಲಾಗೆ ಏನು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ರಲ್ವ, ಅದರಲ್ಲಿ ಒಂದು ನಾಲ್ಕರಿಂದ ಐದು ಎಸ್ಲು ತಕ್ಕೊಂಬಿಡಿ. ತಕ್ಕೊಂಡಿದ್ನ ಇವಾಗ ಇಲ್ಲಿ ಒಗ್ಗರಣೆ ಹಾಕ್ತೀವಲ್ವ, ಅದರೊಳಗೆ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಮೇಲೆ ನೀವು ಕಟ್ ಮಾಡಿರ್ತಕ್ಕಂಥ ವೆಜಿಟೇಬಲ್ನ ಇದರೊಳಗೆ ಈ ಥರ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಮಾಡಿ. ನೀವು ಇದನ್ನು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮಸಾಲೆಗೆ ಹಸಿ ಕರಿಬೇವು ಹಾಕಬೇಡಿ, ಮತ್ತು ಒಗ್ಗರಣೆ ಕೂಡ ಹಸಿ ಕರಿಬೇವು ಹಾಕಬೇಡಿ. ಅದರದ್ದು ಫ್ಲೇವರು ಇದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗಲ್ಲ. ಸೊ ಹಂಗಾಗಿ ಕರಿಬೇವು ಸೊಪ್ಪನ್ನ ಕಂಪಲ್ಸರಿ ಸ್ಕಿಪ್ ಮಾಡಿಬಿಡಿ. ಕೆಲವೊಂದು ಐಟಮ್ ಮಾಡ್ಬೇಕಾದ್ರೆ ಕೆಲವೊಂದು ಇಂಗ್ರೀಡಿಯೆಂಟ್ನ ನಾವು ಸ್ಕಿಪ್ ಮಾಡಲೇಬೇಕು, ಯಾಕಂದರೆ ಅದು ಆ ಪಲ್ಯಗಳಿಗೆ ಇಲ್ಲ ಆ ರೆಸಿಪಿಗಳಿಗೆ ಮ್ಯಾಚ್ ಆಗಲ್ಲ. ಸೊ ಈ ಥರ ಎಲ್ಲನೂ ವೆಜಿಟೇಬಲ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ನೀವು ಮಿಕ್ಸಿ ಮಾಡಿರ್ತಕ್ಕಂಥ ಗ್ರೇವಿನ ಇದ್ರೊಳಗೆ ಹಾಕ್ಕೊಳ್ಳಿ. ಇದು ಎಣ್ಣೆಲೇ ಫ್ರೈ ಮಾಡಿ ಹಸಿ ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋಗಬೇಕು. ಈ ಥರ ಚೆನ್ನಾಗಿ ಸ್ಮೆಲ್ ಹೋಗೋವರೆಗೂ ಮೇಲೆ ಎಣ್ಣೆ ತೇಲ್ ಬರುತ್ತೆ, ಅಲ್ಲೇವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಫ್ರೈ ಮಾಡಿದ ಮೇಲೆ ನೀವು ಇದಕ್ಕೆ ಎಷ್ಟು ಬೇಕೋ ನೀರು, ಅಂದರೆ ನಿಮಗೆ ತಿಕ್ನೆಸ್ಸಿಗೆ ಆಮೇಲೆ ಕ್ವಾಂಟಿಟಿಗೆ ತಕ್ಕಂಗೆ ನೀವು ನೀರು ಹಾಕ್ಕೋಬೇಕು. ಚೆನ್ನಾಗಿ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಗ್ಲಾಸ್ ಆಗೋವಷ್ಟು ನೀರು ಹಾಕ್ಕೊಂಡಿದ್ದೆ. ಅಂದರೆ ಇದು ವೆಜಿಟೇಬಲ್ ಎಲ್ಲ ಕುಕ್ಕರಲ್ಲಿ ಕುದಿಬೇಕಲ್ವ, ಸೊ ಅದಕ್ಕೆ ಕುದಿಯುವಷ್ಟು ಎಷ್ಟು ಬೇಕೋ ನೀರು ಅಷ್ಟು ಹಾಕ್ಕೊಳ್ಳಿ. ಹಾಗಂತ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಮತ್ತು ಗ್ರೇವಿ ತೆಳ್ಳಗಾಗ್ಬಿಡುತ್ತೆ. ಈ ಥರ ಚೆನ್ನಾಗಿ ಆದಮೇಲೆ ಕುಕ್ಕರ್ ಕ್ಲೋಸ್ ಮಾಡಿಬಿಡಿ. ಕುಕ್ಕರ್ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಸಲ್ ಬಿಟ್ಬಿಡಿ. ಫಸ್ಟ್ ಎರಡು ವಿಸಲ್ ಬಿಡಿ. ಬಿಟ್ಟಾದಮೇಲೆ ನೋಡಿರಿ ಈ ಥರ ಚೆನ್ನಾಗಿ ಮಸಾಲೆ ಎಲ್ಲ ಮೇಲೆ ಬಂದು ತರಕಾರಿ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಕೆಲವೊಬ್ಬರು ಮನೇಲಿ ಬೇಗ ಎರಡು ವಿಸಲ್ಗೆ ಬೆಂದಿಲ್ಲಪ್ಪ ಅಂತಂದರೆ ಇನ್ನೊಂದು ಸತಿ ಚೆಕ್ ಮಾಡಿ ತರಕಾರಿನ, ಬೆಂದಿಲ್ಲಪ್ಪ ಅಂತಂದರೆ ಇನ್ನೊಂದು ಸತಿ ಕುಕ್ಕರ್ ಕ್ಲೋಸ್ ಮಾಡಿ ಇನ್ನೊಂದು ವಿಸಲ್ ಬಿಟ್ಕೊಳ್ಳಿ. ಚೆನ್ನಾಗಿ ಈ ಥರ ಬೆಂದ್ಕೊಂಬಿಡುತ್ತೆ. ನೋಡ್ರಿ ಎಷ್ಟು ಸೂಪರಾಗಿ ಬಂದಿದೆ. ನೀವು ಕೂಡ ಇದೇ ಥರ ಟ್ರೈ ಮಾಡಿ. ಸೇಮ್ ಮದುವೆ ಮನೇಲಿ ಯಾವ ಥರ ಮಾಡ್ತಾರೋ ಅದೇ ಟೇಸ್ಟ್ ಇರುತ್ತೆ. ಇದರಲ್ಲಿ ಟೇಸ್ಟ್ ಅಂತೂ ಏನಂದ್ರೂ ಚೇಂಜ್ ಆಗಂಗಿಲ್ಲ. ಈ ಗ್ರೇವಿ ಅಂತೂ ಪೂರಿಗೆ, ಚಪಾತಿಗೆ, ಆಮೇಲೆ ರೈಸ್ ಜೊತೆ, ಆಮೇಲೆ ಗೀ ರೈಸ್ ಮಾಡ್ಕೊತೀವಲ್ವ, ಅದಕ್ಕೆ ಕೂಡ ಇದು ಕುರ್ಮಾ ಸೂಪರಾಗಿರುತ್ತೆ. ನೀವೇನಾದರೂ ಅಕಸ್ಮಾತಾಗಿ ಬಾಕ್ಸಿಗೆ ಪ್ಲ್ಯಾನ್ ಮಾಡಿದರೂ ಕೂಡ ಆರಾಮಾಗಿ ಮಕ್ಕಳಿಗೆ ಬಾಕ್ಸ್ ಕೂಡ ಕಟ್ಕೊಡ್ಬೋದು. ಬೆಳಗ್ಗೆ ಟೈಮಲ್ಲಿ ರೈಸ್ಗೂ ಆಗುತ್ತೆ ಮತ್ತು ಪೂರಿ ಚಪಾತಿ ಕೂಡ ಆಗುತ್ತೆ. ಇದು ಸೇಮ್ ಮದುವೆ ಮನೆ ಸ್ಟೈಲ್ದು ಹೇಗೆ ಮಾಡ್ತಾರೆ ಅಂತ ನಾನು ಅವ್ರ ಹತ್ರ ಕೇಳಿ ಈ ರೆಸಿಪಿನ ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸದಾ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವೇನಾದರೂ ಈ ಥರ ರೆಸಿಪಿನ ಈ ರೆಸಿಪಿ ಏನಾದರೂ ಟ್ರೈ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ಸಬ್ಸ್ಕ್ರೈಬ್ ಮಾಡಿಸಿ, ಮತ್ತು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕ್ತಕ್ಕಂಥ ನ್ಯೂ ವೀಡಿಯೋದು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.